ಈಗಿನ ಕನ್ಯಾ ಹೇಗಿರಬೇಕು, ಫ್ಯಾಷನ್ದಾಗ ಮುಂದಿರಬೇಕು. ಅವ್ವ ನನಗ ಇಂಥ ಹುಡುಗಿನ ಬೇಕು, ಅವ್ವ ನನಗ ಇಂಥ ಹುಡುಗಿನ ಬೇಕು.
ಏ ಮಾತಾಡ್ಬೇಡ.
ತುಟಿಗೆ ಬಣ್ಣ ಬಡದಿರಬೇಕು, ಕಣ್ಣಿಗೆ ಕಾಡಿಗೆ ಹಚ್ಚಿರಬೇಕು. ತುಟಿಗೆ ಬಣ್ಣ ಬಡದಿರಬೇಕು, ಕಣ್ಣಿಗೆ ಕಾಡಿಗೆ ಹಚ್ಚಿರಬೇಕು. ಹಣಿಯಲ್ಲಿ ಟಿಕಳಿ ಇಟ್ಟಿರಬೇಕು, ಹಣಿಯಲ್ಲಿ ಟಿಕಳಿ ಇಟ್ಟಿರಬೇಕ, ನೋಡಿರ ಕಣ್ಣ ಕುಕ್ಕಿರಬೇಕ. ಅವ್ವ ನನಗ ಇಂಥ ಹುಡುಗಿನ ಬೇಕ, ಅವ್ವ ನನಗ ಇಂಥ ಹುಡುಗಿನ ಬೇಕ. ಮಾರಿಗೆ ಪೌಡರ್ ಬಡದಿರಬೇಕು, ಗಮ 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 ನರತಿರಬೇಕು. ಮಾರಿಗೆ ಪೌಡರ್ ಬಡದಿರಬೇಕು, ಗಮ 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 ನರತಿರಬೇಕು. ಕೋಗಿಲದಂತ ಧ್ವನಿ ಇರಬೇಕು, ಕೋಗಿಲದಂತ ಧ್ವನಿ ಇರಬೇಕ, ಮಾತ ಬಲ ರುಚಿಯಾಗ್ತಿರಬೇಕು. ಅವ್ವ ನನಗ ಎಂತ ಹುಡುಗಿನ ಬೇಕು. ಈಗಿನ ಕನ್ಯಾ ಹೇಗಿರಬೇಕು, ಫ್ಯಾಷನ್ದಾಗ ಮುಂದಿರಬೇಕು. ಅವ್ವ ನನಗ ಇಂಥ ಹುಡುಗಿನ ಬೇಕು. ದಾಳಂಬ್ರಿ ಬೀಜಿನಂತ ಹಲ್ಲಿರಬೇಕ, ಸತತ ನನ್ನ ಮುಂದೆ ನಗತಿರಬೇಕ.
ಹೌದಲ್ಲೇ.
ದಾಳಂಬ್ರಿ ಬೀಜಿನಂತ ಹಲ್ಲಿರಬೇಕ, ಸತತ ನನ್ನ ಮುಂದೆ ನಗತಿರಬೇಕ. ಕೋಗಿಲದಂತ ಧ್ವನಿ ಇರಬೇಕ, ಕೋಗಿಲದಂತ ಧ್ವನಿ ಇರಬೇಕ, ಮಾತ ಬಲ ರುಚಿಯಾಗ್ತಿರಬೇಕ. ಅವ್ವ ನನಗ ಎಂತ ಹುಡುಗಿನ ಬೇಕ. ಇಂಗ್ಲಿಷ್ ಪ್ಯಾಂಟ್ ಹೊಲಸಿರಬೇಕು, ಸೈಕಲ್ ಮೋಟರ್ ಹೊಡಿತಿರಬೇಕು. ಇಂಗ್ಲಿಷ್ ಪ್ಯಾಂಟ್ ಹೊಲಸಿರಬೇಕು, ಸೈಕಲ್ ಮೋಟರ್ ಹೊಡಿತಿರಬೇಕು. ಹಿಂದ ನನ್ನ ಕುಂಡರಸಬೇಕು, ಹಿಂದ ನನ್ನ ಕುಂಡರಸಬೇಕ, ನೋಡಿದ ಮಂದಿ ವಾವಾನಬೇಕು. ಅವ್ವ ನನಗ ಎಂತ ಹುಡುಗಿನ ಬೇಕು. ಈಗಿನ ಕನ್ಯಾ ಹೇಗಿರಬೇಕು, ಫ್ಯಾಷನ್ದಾಗ ಮುಂದಿರಬೇಕು. ಅವ್ವ ನನಗ ಎಂತ ಹುಡುಗಿನ ಬೇಕು, ಅವ್ವ ನನಗ ಎಂತ ಹುಡುಗಿನ ಬೇಕು.